ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಉಕ್ಕರಿಸಿದ ಅಕ್ಕಿ ಹಿಟ್ಟಿನ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ರೊಟ್ಟಿ ಮಾಡೋದು ಕಷ್ಟ ಏನೂ ಆಗಲ್ಲ, ತುಂಬ ಸುಲಭವಾಗಿ ಈ ರೊಟ್ಟಿಯನ್ನು ಮಾಡ್ಬೋದು. ಈ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ಇದು ಈ ರೊಟ್ಟಿ ನಿಮಗೂ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಇಲ್ಲಿ ನೀರನ್ನು ಹಾಕ್ಕೊತಾ ಇದ್ದೀನಿ. ಇದು ಅಳತೆ ಪ್ರಕಾರ ನೀವು ಎಷ್ಟು ಕಪ್ ಅಕ್ಕಿ ಹಿಟ್ಟನ್ನು ತೊಗೊತೀರೋ ಅಷ್ಟು ಕಪ್ ನೀರನ್ನು ಹಾಕ್ಕೊಬೇಕಾಗತ್ತೆ. ಇದಕ್ಕೆ ಒಂದು ಚಮಚ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿ ಬಂದ ನಂತರ ಇದಕ್ಕೆ ಒಂದು ಕಪ್ ಆಗೋ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟು ಆದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ದೊಡ್ಡ ಹೈ ಫ್ಲೇಮಲ್ಲಿಟ್ಟರೆ ಇದು ಕತ್ತೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದನ್ನು ಒಂದು ಐದು ನಿಮಿಷ ಮುಚ್ಚಳನ ಮುಚ್ಚಿಟ್ಟು ಸಿಮ್ಮಲ್ಲಿ ಇಟ್ಬಿಡಿ. ಇದನ್ನು ಐದು ನಿಮಿಷದ ನಂತರ ಇದನ್ನು ಮಿಕ್ಸಿಂಗ್ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಇದನ್ನು ಕಲಸಲಿಕ್ಕೆ ಆಗುವಷ್ಟು ಬಿಸಿ ಇರುವಾಗಲೇ ಇದನ್ನು ನಾದ್ಕೋಬೇಕು. ಸ್ವಲ್ಪ ತಣ್ಣ ನೀರಲ್ಲಿ ಕೈಯನ್ನು ಅದ್ದುಕೊಂಡು ಇದನ್ನು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಳಿ. ಅಂದರೆ ಮಾತ್ರ ಈ ರೊಟ್ಟಿ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಇದನ್ನು ನಾದ್ಕೊಬೇಕು. ನಾದುವಾಗ ನಿಮಗೆ ಕೈ ಬಿಸಿ ಆಯಿತು ಅಂತಂದರೆ ತಣ್ಣ ನೀರಲ್ಲಿ ನೀವು ಅದ್ಕೊಂತ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಬೋದು. ಇನ್ನು ನೋಡಿ, ನಾನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಹಿಟ್ಟನ್ನು ಕೈಗೆ ತೊಗೊಂಡು ಇದನ್ನು ಕೈಯಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿ ನಾದ್ಕೊಂಬಿಟ್ಟು ಇದನ್ನು ರೊಟ್ಟಿ ಒಂದು ಕಲ್ಲಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಚಪಾತಿ ಲಟ್ಸಿದ ಹಾಗೆ ಲಟ್ಸ್ಬೋದು. ಆರಾಮಾಗಿ ಇದನ್ನು ಈಸಿಯಾಗಿ ಲಟ್ಸ್ಬೋದು, ಏನು ಕಷ್ಟ ಏನೂ ಆಗಲ್ಲ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಈಸಿಯಾಗಿ ಲಟ್ಸ್ಕೊಬೋದು. ನೋಡಿ, ಇಲ್ಲಿ ನಾನು ಇಲ್ಲಿ ಹೀಗೆ ಲಟ್ಸ್ಕೊಂಡಿದ್ದೀನಿ. ಇದು ಪ್ರಾಪರ್ ರೌಂಡ್ ಶೇಪ್ ಬೇಕು ಅಂತಂದರೆ ಬೇಕಾದರೆ ನೀವು ಅದು ರೌಂಡ್ ಪ್ಲೇಟನ್ನು ಅದರ ಮೇಲೆ ಇಟ್ಟು ಅದನ್ನು ಕಟ್ ಮಾಡಿಕೊಂಡು ಸೇಮ್ ರೌಂಡ್ ಶೇಪಲ್ಲೇ ನೀವು ಮಾಡ್ಕೊಬೋದು. ಇವಾಗ ಒಂದು ತವಾದ ಮೇಲೆ ಇದನ್ನು ಹಾಕಿ ಇದು ಸ್ವಲ್ಪ ಬಿಸಿ ಆದ ನಂತರ ಒದ್ದೆ ಬಟ್ಟೆಯಿಂದ ಇದರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಎರಡೂ ಸೈಡನ್ನು ಇದನ್ನು ಚೆನ್ನಾಗಿ ಸುಟ್ಕೊಬೇಕಾಗತ್ತೆ. ನಾನಿಲ್ಲಿ ಇದನ್ನು ಡೈರೆಕ್ಟಾಗಿ ಒಲೆ ಮೇಲೆ ಸುಟ್ಕೊತಾ ಇದ್ದೀನಿ. ನೀವು ಒಂದು ವೇಳೆ ಹೀಗೆ ಮಾಡೋದು ಇಷ್ಟ ಆಗಲ್ಲ ನಿಮಗೆ ಅಂತಂದರೆ ತವಾದ ಮೇಲೆ ನೀವು ಸುಟ್ಕೊಬೋದು, ಏನೂ ತೊಂದರೆ ಆಗಲ್ಲ. ಎರಡು ಸೈಡ್ ಮಾತ್ರ ಚೆನ್ನಾಗಿ ಇದು ಸುಟ್ಕೊಬೇಕು ನೀವು ಇದನ್ನು. ಅಂದರೆ ಮಾತ್ರ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರುತ್ತೆ ಇದು. ನೋಡಿ, ಇವಾಗ ಈ ರೊಟ್ಟಿ ರೆಡಿಯಾಗಿದೆ. ಈ ರೊಟ್ಟಿ ಮಾತ್ರ ತುಂಬಾ ಸಾಫ್ಟಾಗಿ ಬರುತ್ತೆ. ಇದು ಬಿಸಿ ಬಿಸಿ ಎಣ್ಗಾಯಿ ಜೊತೆ ಇದನ್ನು ತಿಂದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಎಣ್ಗಾಯಿ ರೆಸಿಪಿನ ಕೂಡ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.